ಪಾರ್ಥ,
ಗುರುವರಿಯ,
ಅಂದೊಂದು ದಿವಸ ಇತ್ತು, ಹೊಟ್ಟೆಗೆ ಇಟ್ಟಿಲ್ಲದೆ ಅಂಡಲೆಯುತ್ತಿರುವಂತಹ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರಿಂದ ಒದಗಿದಂತಹ ಆ ವಿಶ್ವವಿದ್ಯಾನಿಲಯದ ಪೀಠಾಧಿಪತಿ ಎನ್ನುವಂತಹ ಆಸ್ಥಾನ ಕೌರವ ಪಾಂಡವರಿಗೆ ಕುಲಗುರುವಾಗಿ
ನಮ್ಮ ಸುಯೋಗ ಅಂತ ನಾವು ತಿಳಿದದ್ದು.
ಬಿಲ್ಲೋಜನಾಗಿ ಪ್ರಾಂಜಲ ಮನಸ್ಸಿನಿಂದ ನಾನು ವಿದ್ಯೆಯನ್ನು ಧಾರೆಯೆರೆದವನು ಮಗು.
ಉಭಯ ಕುಲ ಬಿಲ್ಲೋಜ.
ಆದರೆ ಯಾರೆಲ್ಲ ಪಾತ್ರಧಾರಿಗಳಾಗಿದ್ದುಕೊಂಡು ಎಷ್ಟನ್ನು ಸ್ವೀಕಾರ ಮಾಡಿದ್ದಾರೆ ಅದು ಅವರವರದ್ದಾದಂತಹ ಬುದ್ಧಿಗೆ ಪ್ರಯತ್ನಕ್ಕೆ ಬಿಟ್ಟಿರುವಂತಹದ್ದು.
ಪ್ರಾಪ್ತಿ ಎಷ್ಟೋ ಅಷ್ಟೇ ಪ್ರಾಪ್ತವಾಗುವುದು ಅಂತ ನೀವು ಒಮ್ಮೊಮ್ಮೆ ಹೇಳ್ತೀರಿ.
ಹೌದಲ್ವಾ? ಪ್ರಾಪ್ತಿಸಬಹುದಾದಂತಹ ಹಿರಿದಾದಂತಹ ಒಂದು ವ್ಯಕ್ತಿತ್ವ ಇದ್ದರೆ ಅದು ಪಾರ್ಥನಿಗೆ ಎನ್ನುವುದನ್ನು ಬೆಳೆಯುವ ಸಿರಿಮೊಳಕೆ ಎನ್ನುವ ಹಾಗೆ
ಆಗಲೂ ಈಗಲೂ ಸನ್ನಿಧಾನಕ್ಕೆ ನಮಸ್ಕಾರವೇ ಅಷ್ಟು ಹೇಳಿದ್ರೆ.
ಆ ವಿಭಾಗದಲ್ಲಿ ಮಗು ನಾನು ಕೃತಾರ್ಥತೆಯನ್ನು ಧನ್ಯತೆಯನ್ನು ಕಂಡಿದ್ದವನು ನಾನಿದ್ದೇನೆ.
ಓಹೋ.
ಒಬ್ಬ ಧನುರ್ವೇದದಲ್ಲಿ ಇದಮಿತ್ತಂ ಎನ್ನುವುದಾಗಿ ಹೇಳಬಹುದಾದಂತಹ ಗುರುಗಳಾದಂತಹ ದ್ರೋಣಾಚಾರ್ಯರನ ಹೆಸರನ್ನು ಆಚಂದ್ರಾರ್ಕವಾಗಿ ಉಳಿಸಬಹುದಾದಂತಹ ಒಂದು ವ್ಯಕ್ತಿತ್ವ ಇದ್ದರೆ ಅದು ಪಾರ್ಥನಿಗೆ.
ಹೋದಲ್ಲೆಲ್ಲ ನನ್ನ ಪರಿಚಯವು ಹಾಗೆ ಗುರುಗಳೇ. ಇವನ್ಯಾರು? ದ್ರೋಣರ ಶಿಷ್ಯ. ಅದು ನಮ್ಮ ಪರಿಚಯದ ದೊಡ್ಡ ಪಟ್ಟಿ.
ಹಾಗಂತಲೇ ಧಾರೆ ಎರೆದಂತಹ ವಿದ್ಯೆ ಎನ್ನುವಂತಹದು ಯಾರ ಕೈಗೆ ಸಿಗಬೇಕು ಎನ್ನುವುದನ್ನು ಯೋಚನೆ ಮಾಡುವಂತಹವನು ಗುರು ಆಗಿರಬೇಕು. ಆ ಕಾರಣಕ್ಕಾಗಿ ಮತ್ತೊಬ್ಬನಿರಬಾರದು ಎನ್ನುವ ಕಾರಣಕ್ಕಾಗಿ ನಿನ್ನನ್ನೊಬ್ಬನನ್ನೇ ನಾನು ಆ ರೀತಿಯಾಗಿ ಬೆಳೆಸಿದವನಿದ್ದೇನೆ. ಬೆಂಕಿಯೊಂದನ್ನು ಒಬ್ಬಾತನ ಕೈಗೆ ಕೊಟ್ಟರೆ, ಮನೆಯ ಮಾಡಿಗೆ ಇಟ್ಟರೆ ಅದು ಮನೆ ಸುಡುವುದಕ್ಕಾಗುತ್ತದೆ.
ಹೌದು.
ರಾತ್ರಿ ಹೋಗುವಂತಹ ದಾರಿ ಹೋಕನ ಕೈಗೆ ಕೊಟ್ಟರೆ ಅದು ದಾರಿ ದೀಪವಾಗಿ ಹೋಗುತ್ತದೆ.
ಯಜ್ಞದಲ್ಲಿ ಬಳಸಿದರೆ ಯೋಗ್ಯವಾಗಿ ಬಳಕೆ ಆಗ್ತದೆ.
ಹೌದಪ್ಪ, ಅಂತಹ ಸತ್ಪಾತ್ರರಿಗೆ ದಾನವನ್ನ ಮಾಡಬೇಕು.
ಓಹೋ.
ಆ ಕಾರಣಕ್ಕಾಗಿ ನಿನ್ನನ್ನು ನಾನು ಬೆಳೆಸಿದವನು. ಗುರುವಿನ ಮುಂದೆ ಶಿಷ್ಯನೋರ್ವನು ಗುರುವಿಗೆ ಹಿರಿಯನಾಗಿ ಗುರುವಿನ ಪಾತ್ರ, ಗುರುವಿನ ಶ್ರೇಷ್ಠತೆಯನ್ನು ಅರಿತು ಗುರುವಿಗೆ ಸಮನಾಗಿ ನಿಲ್ಲುತ್ತಾನೋ ಅಲ್ಲ ಗುರುವಿನನ್ನು ಮೀರಿಸಿ ಬೆಳೆಯುತ್ತಾನೋ, ಒಬ್ಬ ಒಳ್ಳೆಯ ಗುರು ಅದನ್ನು ಕಂಡು ಸಂತೃಪ್ತ ಭಾವವನ್ನು ಹೊಂದುತ್ತಾನೆ.
ನಮ್ಮ ಅಜ್ಜನನ್ನು ಕಂಡು ಪರಶುರಾಮರೊಮ್ಮೆ ಹೇಳಿದ್ದಾರಂತೆ, ಶಿಷ್ಯಾದಿಚ್ಛೇತ್ ಪರಾಜಯಂ. ಅಲ್ಲಿಗೆ ನಾವು ನಮಸ್ಕರಿಸೋದು ಹೌದು ಅಂತ ಒಪ್ಪಿಕೊಂಡು ತಮ್ಮ ಪಾದಗಳಿಗೆ ವಂದಿಸಿ.
ಹೌದಪ್ಪ, ಆ ರೀತಿಯಾಗಿ ನಿನ್ನನ್ನು ಕಂಡವನು ನಾನಿದ್ದೇನೆ ಮಗು.
ಓಹೋ.
ಮೂರು ಲೋಕದ ಗಂಡು, ಮೂರು ಜಗವನ್ನು ಗೆಳಿದಂತಹ ಒಬ್ಬ ಪಾರ್ಥ ಮಹಾಶಯ ನೀನಿದ್ದಿ. ಅಷ್ಟು ಮಾತ್ರವಲ್ಲ, ಮೂರು ಜಗವನ್ನು ಗೆಲ್ಲುವುದರ ಮೂಲಕ ಧೂರ್ಜಟಿಯ ಜೊತೆಗೆ ಹೋರಾಟವನ್ನು ಮಾಡಿದಂತಹ ನೀನು ಪಾಶುಪತಾಸ್ತ್ರವನ್ನು ಪಡೆದಂತಹ ಹಿರಿಮೆ ಗರಿಮೆಗೆ ಪಾತ್ರನಾದಂತಹವನು ನನ್ನ ಶಿಷ್ಯ ಎನ್ನುವುದಾಗಿ ಕರೆಸಿಕೊಳ್ಳುವುದಕ್ಕೆ ನನಗೆ ಹೆಮ್ಮೆ ಇದೆ. ಹೆಮ್ಮೆಯಿಂದ ಹೇಳಿಕೊಳ್ತೇನೆ ಪಾರ್ಥ ನನ್ನ ಶಿಷ್ಯ ಎನ್ನುವುದಾಗಿ.
ಆದರೆ ಹೇಳಿದಿ ನೀನು, ಕುರುಚಲು ಗಿಡಗಳ ಮಧ್ಯದಲ್ಲಿ ತುಳಸಿಯೊಂದು ಬೆಳೆದರೆ ಅದಕ್ಕೆ ಯಾವ ಮೌಲ್ಯವೂ ಬರುವುದಿಲ್ಲ, ಯಾರು ಕೂಡ ನೀರನ್ನು ಎರೆಯುವುದಿಲ್ಲ, ಯಾರು ಕೂಡ ಪೂಜೆ ಮಾಡುವುದಿಲ್ಲ ಅಂತ ಹೇಳಿ.
ಆದರೆ
ಏನು ಮಾಡೋಣ ಹೇಳು ಮಗು. ನೆಟ್ಟದೆಲ್ಲ ಅದು ಗಂಧದ ಗಿಡ ಅಂತ ಹೇಳಿ, ಆ ಗಂಧದ ಗಿಡ ಹೋಗಿ ಅದು ಕುರುಚಲು ಗಿಡ ಆಗುತ್ತದೆ ಅಂತ ಹೇಳಿ ಯಾರಿಗೆ ಗೊತ್ತು? ನಾವೆಲ್ಲ ವಿದ್ಯೆಯನ್ನ ದಾನ ಮಾಡಿರುವುದು ಗುರುಗಳಾದಂತಹ ಭೀಮ ಏನು ದಾನ, ಗುರುಗಳಂತಹ ದ್ರೋಣರು ಏನನ್ನು ಪೋಷಿಸಿದರು, ಭೀಷ್ಮರು ಏನನ್ನು ನೀರೇರೆದು ತ್ಯಾಗವನ್ನು ಎರೆದು ಪೋಷಿಸಿದರು, ಅದೆಲ್ಲವೂ ಗಂಧದ ಕಡ್ಡಿಗಳಾಗಬೇಕು, ಎಲ್ಲರಿಗೂ ಸುವಾಸನೆಯನ್ನ ಬೀರಬೇಕು, ಸಮಾಜಕ್ಕೆ ಒಳ್ಳೆಯದಾಗಬೇಕು ಎನ್ನುವುದಾಗಿಯೇ ಪೋಷಣೆ ಮಾಡಿರುವಂತಹ.
ಸರಿ.
ಆದರೆ ಕೆಲವೊಂದು ಕುರುಚಲು ಗಿಡಗಳಾಯಿತು ಅಂತ ಆದರೆ ಅದರ ಮಧ್ಯದಲ್ಲಿ ಇರುವಂತವರು ನಾವು ತುಳಸಿ ಗಿಡ ಬೆಲೆ ಇಲ್ಲ ಅಂತ ಹೇಳಿ ನಾವೇನು ಆ ಕುರುಚಲು ಗಿಡಗಳನ್ನು ಕಡಿದು ಬಿಸಾಡುವುದಕ್ಕಾಗುತ್ತದೆ? ಅಂತಹ ಸ್ಥಿತಿ, ಅಂತಹ ಅಯೋಮಯವಾದಂತಹ ಪರಿಸ್ಥಿತಿ ನಮ್ಮದಾಗಿದೆ. ಈಗ ನೋಡು, ನೀನು ಪ್ರಶ್ನೆ ಮಾಡಬಹುದು, ಕೌರವನ ಪ್ರತಿನಿಧಿಗಳಾಗಿ ಬಂದಿದ್ದೀರಿ ಅಂತೇಳಿ. 800 ವರ್ಷಗಳಿಂದ ಒಬ್ಬಾತ ಹಸ್ತಿನಾವತಿಯ ಧರ್ಮಸಿಂಹಾಸನದ ರಕ್ಷಣೆಗಾಗಿ ಒಬ್ಬಾತನ ಇದ್ದಾನಂತಾದರೆ ನನಗೆ ಒಂದು ಅವಕಾಶವನ್ನು ಕೊಡುವುದರ ಮೂಲಕ ಹಿಟ್ಟಿಗೆ ಗತಿ ಇಲ್ಲದಂತಹ ಸಂದರ್ಭದಲ್ಲಿ ನಿಮಗೆ ಕುಲ ಗುರುವಾಗಿದ್ದುಕೊಂಡು ಒಂದು ಸ್ಥಾನವನ್ನು ಕೊಡುವುದರ ಮೂಲಕ ಒಂದು ಗೌರವ ಮಾನ್ಯತೆಯನ್ನು ಕೊಟ್ಟಿರುವಂತಹದ್ದು ಹಸ್ತಿನಾವತಿಯ ಅನ್ನದ ನೀರು.
ಹೌದು.
ಆ ಅನ್ನದ ಋಣ ಆ ಕಾರಣಕ್ಕಾಗಿ ಹೊರಡ್ತಾ ಇದ್ದೇನೆ ಮಗು, ಹೊರಡ್ತಾ ಇದ್ದೇನೆ. ಧನುರ್ಧಾರಿಯಾಗಿ ಬಂದವನು ನಿನ್ನ ಮುಂದೆ.
ಗುರುಗಳ ಪಂಡಿತತ್ವ ಇದೆ.
ಪಂಡಿತತ್ವ ಶರದಿ ಕಂಡು ಪಂಡಿತತ್ವ ಶರದಿ ಕಂಡುಕೊಳ್ಳುವುದು ತೆಗಿದಿರ ಅಂಡಲಾದು ತೇರದಿಗರೆ ಗಂಡದಾದರೆ ಅಂಡಲಾದು ತೆರದಿಗರೆ ಗಂಡು ಆದರೆ.